mangaluru ಲ್ಲಿ ಆದಂತಹ ಕೊಲೆ ಪ್ರಕರಣ ಇದು. ಮಚ್ಚಿನಿಂದ ಕೊಚ್ಚಿ ಹಿಂದೂ ಕಾರ್ಯಕರ್ತನ ಬರ್ಬರ ಹತ್ಯೆಯಾಗಿದೆ. mangaluru ಲ್ಲಿ ಹಿಂದೂ ಕಾರ್ಯಕರ್ತರ ಬರ್ಬರ ಹತ್ಯೆ. ಮಚ್ಚಿನಿಂದ ಕೊಚ್ಚಿ suhas shetty ಅನ್ನುವಂಥ ವ್ಯಕ್ತಿಯನ್ನ ಹಂತಕರು ಕೊಲೆ ಮಾಡಿದ. ಬಜಪೆ ಕನ್ನಿ ಪದವು ಬಳಿ ರಕ್ತ ಹರಿಸಿದ ಡೆಡ್ಲಿ ಗ್ಯಾಂಗ್. ಬಜಪೆ ಕಿನ್ನಿ ಪದವು ಬಳಿ ಈ ಒಂದು ಡೆಡ್ಲಿ ಅಟ್ಯಾಕ್ ಆಗಿರುವುದು. mangaluru ಲ್ಲಿ ಆದಂತಹ ಬರ್ಬರ ಹತ್ಯೆ, ಹಿಂದೂ ಕಾರ್ಯಕರ್ತನ ಬರ್ಬರ ಹತ್ಯೆ ಮಾಡಲಾಗಿದೆ. ಮಚ್ಚಿನಿಂದ ಕೊಚ್ಚಿ suhas shetty ಅನ್ನುವಂಥ ಹಿಂದೂ ಕಾರ್ಯಕರ್ತನನ್ನ ಕೊಲೆ ಮಾಡಲಾಗಿದೆ. ಫೋಟೋದಲ್ಲಿ ಗಮನಿಸ್ತಾ ಇದ್ದೀವಿ ಕೊಲೆಯಾದಂತಹ ವ್ಯಕ್ತಿ suhas shetty. ಈ ಕೊಲೆಯ ದೃಶ್ಯ ಮೊಬೈಲ್ನಲ್ಲೂ ಕೂಡ ಸರಿಯಾಗಿದೆ. ಫಾಜಿಲ್ ಕೊಲೆ ಕೇಸ್ನ ಪ್ರಮುಖ ಆರೋಪಿ. ಸ್ಥಳಕ್ಕೆ ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್ ಈಗ ಭೇಟಿಯನ್ನು ಕೊಟ್ಟಿದ್ದಾರೆ. suhas shetty ಈ ಹಿಂದೆ ಬಜರಂಗ ದಳದ ಗೋರಕ್ಷಾ ವಿಭಾಗದ ಸದಸ್ಯನಾಗಿದ್ದ. ಹತ್ಯೆ ಪ್ರಕರಣದಲ್ಲಿ ಭಾಗಿಯಾದ ನಂತರ ಯಾವುದೇ ಜವಾಬ್ದಾರಿ ಈತನ ಮೇಲೆ ಇರಲಿಲ್ಲ. ಇದಾದ್ಮೇಲೆ ಹಲವು ಕೊಲೆ ಕೊಲೆ ಯತ್ನ ಪ್ರಕರಣದ ಆರೋಪಿ ಕೂಡ ಆಗಿದ್ದ suhas shetty. ಅಂದ್ರೆ ಈಗ ಕೊಲೆ ಆಗಿರುವಂತಹ ವ್ಯಕ್ತಿ. ಸದ್ಯ ಗಂಭೀರ ಸ್ಥಿತಿಯಲ್ಲಿರುವ ಸುಹಾಸ್ಗೆ ಕೊಲೆಯ ದೃಶ್ಯ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಫಾಜಿಲ್ ಅನ್ನುವಂತ ವ್ಯಕ್ತಿಯ ಕೊಲೆ ಕೇಸ್ನ ಪ್ರಮುಖ ಆರೋಪಿ ಕೂಡ ಆಗಿದ್ದ ಸುಹಾಸ್.
ಅವ್ನ್ ಸತ್ತಾನ.
ಇದು ಕೊಲೆಯ ಭೀಕರ ದೃಶ್ಯವನ್ನ ನೋಡ್ತಾ ಇದ್ದೀವಿ. ಎದೆ ಝಲ್ಲನಿಸುವಂತಹ ದೃಶ್ಯ ಇದು. ಸ್ಥಳೀಯರು ಮೊಬೈಲ್ನಲ್ಲಿ ಸೆರೆ ಹಿಡಿದಂತಹ ಈ ಒಂದು ದೃಶ್ಯ ನೋಡಿ. ಸುತ್ತಮುತ್ತ ನೂರಾರು ಜನ ಇದ್ದಾರೆ ಸ್ಥಳೀಯರು. ಆದ್ರೂ ಕೂಡ ಒಂದು ಏಳೆಂಟು ಜನರ ಗ್ಯಾಂಗ್ ಈ ರೀತಿಯಾಗಿ ಬರ್ಬರ ಹತ್ಯೆ ಮಾಡಿರೋದು. ಮಚ್ಚು ಲಂಗಡಿಂದ ಕೊಚ್ಚಿ ಕೊಚ್ಚಿ ಕೊಂದು ಹಾಕಿದ್ದ ಹಿಂದೂ ಕಾರ್ಯಕರ್ತನ ಬರ್ಬರ ಹತ್ಯೆ ಆಗಿರೋದು. ಈ suhas shetty ಮೇಲೆ ಒಂದಿಷ್ಟು ಪ್ರಕರಣಗಳು. ಫಾಜಿಲ್ ಅನ್ನೋ ವ್ಯಕ್ತಿಯ ಕೊಲೆ ಪ್ರಕರಣದ ಪ್ರಮುಖ ಆರೋಪಿ ಕೂಡ ಆಗಿದ್ದ. ಬಜಿಪೆಯ ಕಿನ್ನಿಪದವು ಬಳಿಯಾದಂತಹ ಭೀಕರ ಹತ್ಯೆಯ ದೃಶ್ಯ ಇದು. ನೋಡ್ತಾ ಇದ್ದು ಯಾವ ರೀತಿಯಾಗಿ ಅಟ್ಯಾಕ್ ಮಾಡಿದ್ದಾರೆ. ಏಳೆಂಟು ಜನ ಸೇರಿ suhas shettyಯನ್ನ ಕೊಚ್ಚಿ ಕೊಂದಿರುವಂತಹ ಎಕ್ಸ್ಕ್ಲೂಸಿವ್ ಆದಂತಹ ದೃಶ್ಯಗಳಿದೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿಶನ್ ಶೆಟ್ಟಿ, ಲೈವ್ ನಲ್ಲಿದ್ದಾರೆ. ಕಿಶನ್, ಮೊದಲ ಪ್ರಶ್ನೆ ಯಾವ ಕಾರಣಕ್ಕಾಗಿ ಅನ್ನುವಂಥದ್ದು. ಯಾಕಂದ್ರೆ ಈ suhas shetty ಆ ಬ್ಯಾಕ್ ಗ್ರೌಂಡ್ ಅಲ್ಲೂ ಕೂಡ ಒಂದಿಷ್ಟು ಕ್ರೈಮ್ ಚಟುವಟಿಕೆಗಳು ಕಂಡು ಬರ್ತಾ ಇರುವಂಥದ್ದು. ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ, ಸಂಪರ್ಕಿಸುವ ಪ್ರಯತ್ನ ಪಡ್ತೀವಿ. ಬಜಪೆಯ ಕಿನ್ನಿ ಪದವು ಬಳಿ ನಡೆದಂತಹ ಭೀಕರ ಹತ್ಯೆಯ ದೃಶ್ಯವನ್ನ ನೋಡ್ತಾ ಇದ್ವಿ. ಲೈವ್ murder ದೃಶ್ಯಗಳಿದು. ಹಿಂದೂ ಕಾರ್ಯಕರ್ತನಾಗಿದ್ದ ಈ suhas shetty Bajrang ದಳದಲ್ಲಿ ಗುರುತಿಸಿಕೊಂಡಿದ್ದ, ಗೋ ರಕ್ಷಣಾ ವಿಭಾಗದ ಪ್ರಮುಖ ಸದಸ್ಯನಾಗಿದ್ದ. ಆದ್ರೆ ಈತನ ಮೇಲೆ ಯಾವಾಗ ಒಂದಿಷ್ಟು ಕೇಸ್ಗಳಾಗತ್ತೆ, ಆಗಿನಿಂದ ಯಾವುದೇ ರೀತಿಯಾದಂತಹ ಜವಾಬ್ದಾರಿಗಳು ಈತನ ಮೇಲೆ ಇರಲಿಲ್ವಂತೆ. ಹಳೆ ದ್ವೇಷಕ್ಕಾಗಿ ಈ ಒಂದು ಕೊಲೆಯನ್ನ ಮಾಡಲಾಯ್ತಾ ಅನ್ನುವಂಥ ಪ್ರಶ್ನೆಗಳಿದೆ. ಒಂದಿಷ್ಟು ಅನುಮಾನಗಳು, ಚರ್ಚೆಗಳನ್ನ ಹುಟ್ಟು ಹಾಕ್ತಾ ಇರುವಂತಹ ಕೊಲೆ ಪ್ರಕರಣ ಇದು. ಹಿಂದೂ ಕಾರ್ಯಕರ್ತನ ಬರ್ಬರ ಹತ್ಯೆಯ ಎಕ್ಸ್ಕ್ಲೂಸಿವ್ ಆದಂತಹ ದೃಶ್ಯಗಳು. ಮತ್ತೊಂದು ಭಾಗದಲ್ಲಿ ಕೊಲೆಯಾದಂತಹ ವ್ಯಕ್ತಿ ಫೋಟೋ ನಾವು ನೋಡ್ತಾ ಇದ್ದೀವಿ ಸ್ಕ್ರೀನ್ ಮೇಲೆ. ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿಶನ್, ಲೈವ್ ನಲ್ಲಿದ್ದಾರೆ. ಕಿಶನ್, ಯಾವ ಕಾರಣಕ್ಕಾಗಿ ಈ ಒಂದು ಕೊಲೆ ಅನ್ನುವಂತ ಚರ್ಚೆ ಆಗ್ತಾ ಇರೋದನ್ನ ನೋಡ್ತಾ ಹೋದ್ರೆ, ಅನುಮಾನಗಳನ್ನ ಹುಟ್ಟು ಹಾಕ್ತಾ ಇರೋದನ್ನ ನೋಡ್ತಾ ಹೋದ್ರೆ, ಒಂದು ಹಳೆ ದ್ವೇಷ ಅನ್ನುವಂಥದ್ದು ಬಹಳಷ್ಟು ಪ್ರಮುಖವಾಗಿ ಪರಿಗಣನೆ ಮಾಡಬೇಕಾಗತ್ತೆ. ಯಾಕಂದ್ರೆ suhas shettyಯ ಬ್ಯಾಕ್ ಗ್ರೌಂಡ್ ಅದನ್ನ ಹೇಳ್ತಾ ಇದೆ.
ಅರುಣ್, ಈಗಾಗಲೇ mangaluru ಇನ ಖಾಸಗಿ ಆಸ್ಪತ್ರೆಯಲ್ಲಿ ಅವರ ಮೃತದೇಹ ಇರುವಂಥದ್ದು. suhas shetty ಸಂಜೆ ಸುಮಾರು ಏಳುವರೆ ಹೊತ್ತಿಗೆ mangaluru ಇಂದ ಬಜ್ಪೆ ಭಾಗಕ್ಕೆ ಹೋಗ್ತಾ ಇದ್ರು. ಈ ಸಂದರ್ಭದಲ್ಲಿ ಎರಡು ಕಾರ್ಗಳಲ್ಲಿ ಚೇಸ್ ಮಾಡ್ಕೊಂಡು ಬಂದಂಥ ದುಷ್ ದುಷ್ಕರ್ಮಿಗಳು ಬಜ್ಪೆಯ ಓಲ್ಡ್ ಪೋರ್ಟ್ ಬಳಿ ಅವ್ರಿಗೆ ಹತ್ಯೆ ಮಾಡಿದ್ದಾರೆ, ಬರ್ಬರವಾಗಿ ಹತ್ಯೆ ಮಾಡಿದ್ದಾರೆ, ಚಾಕು ಚೂರಿಯಿಂದ ಚುಚ್ಚಿದ್ದಾರೆ. ಈ ಸಂದರ್ಭದಲ್ಲಿ suhas shetty ಅವರು ಇನ್ನೋವಾ ಕಾರಲ್ಲಿದ್ದರು ಮತ್ತು ಅಲ್ಲಿ ಪಕ್ಕದ ಸೆಲೂನ್ಗೆ ಆ ಕಾರನ್ನು ನುಗ್ಗಿಸಿ ತಪ್ಪಿಸಿಕೊಳ್ಳೋಕೆ ಯತ್ನಿಸಿದ್ರು ಕೂಡ ಸುಮಾರು ನಾಲ್ಕರಿಂದ ಐದು ಮಂದಿಯ ತಂಡ ಈ ಕೃತ್ಯವನ್ನು ಮಾಡಿರುವಂಥದ್ದು. ಹಾಗಾಗಿ ನಾವೀಗ mangaluru ಇನ ಎ ಜೆ ಆಸ್ಪತ್ರೆಯ ಮುಂಭಾಗದಲ್ಲಿದ್ದೇವೆ. ನೀವು ದೃಶ್ಯಗಳಲ್ಲಿ ಗಮನಿಸ್ತಿದ್ದೀರಿ, ಸಾಕಷ್ಟು ಮಂದಿ ಹಿಂದಿ ಕಾರ್ಯಕರ್ತರು ಇಲ್ಲಿದ್ದಾರೆ. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡನೇ ಘಟನೆಯ ಬಳಿಕ suhas shetty ಮರಳು ವ್ಯಾಪಾರವನ್ನು ಮಾಡ್ತಾ ಇದ್ರು ಮತ್ತು ಸಂಘಟನೆಯಲ್ಲಿ ಗುರುತಿಸ್ಕೊಳ್ತಾ ಇದ್ರು ಮತ್ತು ಇಲ್ಲಿ ಸ್ಥಳೀಯವಾಗಿ ಅಪಾರ ಕಾರ್ಯಕರ್ತರ ಪಡೆಯನ್ನು ಕೂಡ ಹೊಂದಿದ್ರು. ಸೋಷಿಯಲ್ ಮೀಡಿಯಾಗಳಲ್ಲಿ ಕೂಡ suhas shetty ಅವರ ಅಭಿಮಾನಿ ವರ್ಗಗಳು ಕೂಡ ಇದ್ರು. ಇವತ್ತು ಸಂಜೆ ಈ ರೀತಿ ಘಟನೆ ಆಗಿರುವಂಥದ್ದು. suhas shetty ಜೊತೆ ಮತ್ತೊಬ್ಬ ಸ್ನೇಹಿತ ಇದ್ದ, ಅವನ ಕೈಗೆ ಗಾಯ ಆಗಿರುವಂಥದ್ದು. ಈ ನಿಟ್ಟಿನಲ್ಲಿ ಅವನು ಔಟ್ ಆಫ್ ಡೇಂಜರ್ ಇದ್ದ, ಆದರೆ suhas shetty ಈಗಾಗಲೇ ಮೃತರಾಗಿರುವಂಥದ್ದು. ಈ ನಿಟ್ಟಿನಲ್ಲಿ ಮಂಗಳೂರಿನ ಎಲ್ಲೆಡೆ ಖಾಕಿ ಸರ್ಪಗಾವಲನ್ನು ಹಾಕಲಾಗಿದೆ. ಅತಿ ಸೂಕ್ಷ್ಮ ಪ್ರದೇಶಗಳಲ್ಲಿ ಹೆಚ್ಚಿನ ಪೊಲೀಸ್ ಭದ್ರತೆಯನ್ನು ಕೂಡ ಮಾಡಲಾಗಿದೆ. ಅಲ್ಲಲ್ಲಿ ನಾಕಾಬಂದಿಗಳನ್ನು ಮಾಡಲಾಗಿದೆ ಮತ್ತು ಪೊಲೀಸ್ ಭದ್ರತೆಯನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಪೊಲೀಸರ ಸಂಖ್ಯೆಯನ್ನು ಹೆಚ್ಚಳ ಮಾಡುವ ನಿಟ್ಟಿನಲ್ಲಿ ಕಮಿಷನರ್ ಈಗಾಗಲೇ ಸೂಚನೆ ಕೊಟ್ಟಿದ್ದಾರೆ. ಇಲ್ಲಿ ಕಾರ್ಯಕರ್ತರು ಆಗ್ರಹ ಮಾಡ್ತಿದ್ದಾರೆ, ಆದಷ್ಟು ಬೇಗ ಆ ದುಷ್ಕರ್ಮಿಗಳನ್ನು ಹಿಡಿಬೇಕು ಅಂತ ಹೇಳಿ. ಯಾಕಂದ್ರೆ ಎಲ್ಲ ಮೊಬೈಲ್ ಫುಟೇಜ್ಗಳಲ್ಲಿ ಸ್ಪಷ್ಟವಾಗಿ ಗೋಚರ ಆಗತ್ತೆ ಯಾರು ಮಾಡಿರೋದು, ಎಷ್ಟು ಜನ ಇದ್ರು ಅಂತ ಹೇಳಿ. ಹಾಗಾಗಿ ಪೊಲೀಸರು ಶೀಘ್ರವಾಗಿ ಅವರನ್ನ ಪತ್ತೆ ಹಚ್ಚಬೇಕೆಂಬ ಆಗ್ರಹವನ್ನು ಇಲ್ಲಿ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ಅರುಣ್.
ಓಕೆ ಕಿಶನ್, ಈ ಮೊಬೈಲ್ ದೃಶ್ಯಗಳನ್ನ ನೋಡ್ತಾ ಇದ್ರೆ ಅಂದ್ರೆ ಯಾರು ಏನು ಎತ್ತ ಅನ್ನುವಂಥದ್ದನ್ನ ಕ್ಲಿಯರ್ ಆಗಿ ಕಂಡು ಹಿಡಿಬಹುದು. ಸೊ ಹಾಗಾಗಿ suhas shetty ಜೊತೆಗಿದ್ದಂಥ ವ್ಯಕ್ತಿಗಳು ಫೈಂಡ್ ಔಟ್ ಮಾಡ್ತಾ ಇದ್ದಾರಾ ಯಾರಿವರು ಅನ್ನುವಂಥದ್ದು?
ಅವರ ಜೊತೆ ಸುಮಾರು ನಾಲ್ಕೈದು ಮಂದಿ ಇದ್ರು. ಅವರು ಪೊಲೀಸರಿಗೆ ಈಗಾಗಲೇ ಹೇಳಿಕೆಗಳನ್ನು ಕೂಡ ಕೊಟ್ಟಿದ್ದಾರೆ, ಯಾರು ಮಾಡಿದ್ದು ಮತ್ತು ಎಲ್ಲಿಂದ ಚೇಸಿಂಗ್ ಮಾಡ್ಕೊಂಡು ಬಂದರು. ಒಂದು ಸ್ವಿಫ್ಟ್ ಕಾರು ಮತ್ತೊಂದು ಮೀನು ಸಾಗಾಟದ ವಾಹನ ಅನ್ನೋದು ಸದ್ಯಕ್ಕೆ ಸಿಕ್ಕಿರುವಂಥ ಪ್ರಾಥಮಿಕ ಮಾಹಿತಿ. ಈ ಹಿನ್ನೆಲೆಯಲ್ಲಿ ಪೊಲೀಸರು ಆ ವಾಹನಗಳ ನಂಬರನ್ನು ಪಡೆದು ಯಾರಿದರ ಮಾಲಕರು ಅನ್ನೋದು ಗೊತ್ತಾಗಿರುವಂಥದ್ದು ಮತ್ತು ಪೊಲೀಸರಿಗೆ ಆರೋಪಿಗಳ ಸುಳಿವು ಕೂಡ ಲಭ್ಯ ಆಗಿರುವಂಥದ್ದು. ಈ ನಿಟ್ಟಿನಲ್ಲಿ ಅತಿ ಶೀಘ್ರವಾಗಿ ಬಂಧನ ಮಾಡುವಂಥ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಸದ್ಯ suhas shetty ಅವರು ಮೂಲತಃ ಬಜ್ಪೆ ಆದ್ ಆದ್ರೂ ಕೂಡ ಎರಡ್ ಸಾವಿರದ ಇಪ್ಪತ್ತೆರಡನೇ ಘಟನೆ ಬಳಿಕ ಅವರ ಹೆತ್ತವರು ಬೆಳ್ತಂಗಡಿಯಲ್ಲಿ ಹೋಗಿ ನೆಲೆಸಿದ್ದಾರೆ. suhas shetty ಕಳೆದ ಎರಡು ದಿನಗಳ ಹಿಂದೆ ಅವರ ಫ್ಯಾಮಿಲಿ ಫಂಕ್ಷನ್ ಅಲ್ಲಿ ಕೂಡ ಭಾಗವಹಿಸಿದ್ರು, ಅವರ ಸ್ನೇಹಿತರ ಜೊತೆಯಲ್ಲಿ ಹೋಗಿದ್ರು ಮತ್ತು ಅವರಿಗೆ ಈ ರೀತಿಯಾಗಿ ಟಾರ್ಗೆಟ್ ಇರ್ಬೋದೆಂಬ ಶಂಕೆ ಸಾಕಷ್ಟು ಸಮಯದಿಂದ ಇತ್ತು. ಯಾಕಂದ್ರೆ ಅವರನ್ನ ಅವರ ಸಾಕಷ್ಟು ಹುಡುಗರ ಜೊತೆ ಓಡಾಡ್ತಿದ್ರು. ಆದರೆ ಇವತ್ತು ಎರಡು ಕಾರ್ನಲ್ಲಿ ಅಟ್ಟಿಸ್ಕೊಂಡು ಬಂದಂತಹ ಗ್ಯಾಂಗ್ ಈ ರೀತಿ ಕೃತ್ಯವನ್ನ ಮಾಡಿರುವಂಥದ್ದು. ಈ ನಿಟ್ಟಿನಲ್ಲಿ ಅತ್ಯಂತ ವೇಗವಾಗಿ ಆರೋಪಿಗಳ ಪತ್ತೆಯನ್ನ ಮಾಡಬೇಕೆಂಬ ಆಗ್ರಹವನ್ನ ಇಲ್ಲಿ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ಅರುಣ್.
ಓಕೆ, ಒಂದು ವಿಚಾರ, ಫಾಜಿಲ್ ಅನ್ನುವಂಥ ವ್ಯಕ್ತಿಯ ಕೊಲೆ ಕೇಸ್ನಲ್ಲಿ ಮೇನ್ ಅಕ್ಯೂಸ್ಡ್ ಈ suhas shetty, ಅಂದ್ರೆ ಕೊಲೆ ಆಗಿರುವಂತಹ ವ್ಯಕ್ತಿ ಜೊತೆಗೆ ಇವರು ಬಜರಂಗ ದಳದಲ್ಲೂ ಕೂಡ ಗುರುತಿಸಿಕೊಂಡಿದ್ರು ಅನ್ನುವಂಥದ್ದು. ಸೊ ಹಾಗಾಗಿ ಸಹಜವಾಗಿ ಹಳೆ ದ್ವೇಷ ಏನಾದ್ರೂ ಇತ್ತ, ಆ ಕಾರಣಕ್ಕಾಗಿನೇ ಕೊಲೆನಾ ಅನ್ನುವಂಥ ವಿಚಾರವನ್ನ ಪ್ರಸ್ತಾಪ ಮಾಡ್ತಿದ್ದಾರಾ?
ಅರುಣ್, ಈ ಬಗ್ಗೆ ನಾನಾ ವಿಶ್ಲೇಷಣೆಗಳು ಕೂಡ ಆಗ್ತಾ ಇದೆ. ಯಾಕಂದ್ರೆ ಕಳೆದ ಮೂರು ದಿನಗಳ ಹಿಂದೆ ಒಂದು ಕೊಲೆ ಆಗಿತ್ತು, ಗುಂಪು ಹತ್ಯೆ ಆಗಿತ್ತು. ಅದಕ್ಕೆ ಇದು ರಿವೆಂಜ್ ಆಗಿರ್ಬೋದೆಂಬ ಶಂಕೆ ಸದ್ಯಕ್ಕಿರುವಂಥದ್ದು ಮತ್ತು ಫಾಜಿಲ್ ಕೊಲೆ ವಿಚಾರದಲ್ಲಿ ಕೂಡ ಇದು ರಿವೆಂಜ್ ಆಗಿರ್ಬೋದೆಂಬ ಸಂಶಯ ಸದ್ಯಕ್ಕೆ ಇರುವಂಥದ್ದು. ಈ ನಿಟ್ಟಿನಲ್ಲಿ ಪೊಲೀಸರು ಈಗಾಗಲೇ ಆರೋಪಿಗಳ ಗುರುತು ಪತ್ತೆಯನ್ನು ಮಾಡಿದ್ದಾರೆ ಮತ್ತು ಯಾರು ಮಾಡಿರ್ಬೋದೆಂಬ ಖಚಿತವಾದ ಮಾಹಿತಿ ಪೊಲೀಸರಿಗೆ ಇರುವಂಥದ್ದು. ಈ ನಿಟ್ಟಿನಲ್ಲಿ ಕೊಲೆಯ ಹಲವು ಆಯಾಮಗಳ ಬಗ್ಗೆ ಪೊಲೀಸರು ಈಗಾಗಲೇ ತನಿಖೆಯನ್ನು ಪಡ್ಕೊಂಡಿದ್ದಾರೆ. ಇದಕ್ಕೆ ಹಲವು ಪ್ರತ್ಯಕ್ಷದರ್ಶಿಗಳು ಕೂಡ ಈ ಘಟನೆಗೆ ಸಾಕ್ಷಿಯಾಗಿದ್ದಾರೆ. ಯಾಕಂದ್ರೆ suhas shetty ಇನೋವಾ ಕಾರಲ್ಲಿ ಬರ್ತಾ ಇದ್ರು ಮತ್ತು ಕಾರನ್ನ ಚೇಸ್ಕೊಂಡು ಚೇಸಿಂಗ್ ಮಾಡಿಕೊಂಡು ಬಂದು ಎರಡು ಕಾರ್ಗಳಿದ್ದು, suhas shetty ಅವರ ಇನ್ನೋವಾ ಕಾರು ಪಕ್ಕದ ಅಂದರೆ ಬಜ್ಪೆಯ ಸೆಲೂನ್ ಅಂಗಡಿಗೆ ನುಗ್ಗಿಸಿ ಅನಂತರವಾಗಿ ಅವರು ಓಡೋಕ್ಕೆ ಪ್ರಯತ್ನ ಪಟ್ಟಿದ್ದಾಗ ಅಲ್ಲೇ ಪಕ್ಕದಲ್ಲಿ ಸುಮಾರು ಅಂದರೆ ಕಾರು ಡಿಕ್ಕಿಯಾದ ಸ್ಥಳದಿಂದ ನೂರು ಮೀಟರ್ ಒಳಭಾಗದಲ್ಲಿ ಅವರನ್ನು ಈ ರೀತಿಯಾಗಿ ಹತ್ಯೆ ಮಾಡಿರುವಂಥದ್ದು. ಈ ಹತ್ಯೆಯ ವಿಡಿಯೋವನ್ನು ಅಲ್ಲೇ ಮೇಲ್ಭಾಗದಲ್ಲಿರುವಂತಹ ಫ್ಲ್ಯಾಟ್ನ ಸಿಬ್ಬಂದಿ ಮೊಬೈಲಲ್ಲಿ ಸೆರೆ ಹಿಡಿದಿದ್ದಾರೆ. ಅದರಲ್ಲಿ ಅವರು murder ಮಾಡಿದ ಬಳಿಕವಾಗಿ ಸಾಕಷ್ಟು ಆಕ್ರೋಶವನ್ನು ಅಂದರೆ ಸಹ ಘೋಷಣೆಗಳನ್ನು ಕೂಗಿರೋದು ಗೊತ್ತಾಗಿರುವಂಥದ್ದು. ಈ ನಿಟ್ಟಿನಲ್ಲಿ ಪೊಲೀಸರು ಮಂಗಳೂರಿನ ಬಜ್ಪೆ, ಉಳ್ಳಾಲ ಸೇರಿದಂತೆ ಹಲವು ಸೂಕ್ಷ್ಮ ಭಾಗದಲ್ಲಿ ಹೆಚ್ಚಿನ ಭದ್ರತೆಯನ್ನು ಮಾಡಿದ್ದಾರೆ. Arun.
Yes, thank you Kishan.